ಮತ್ತೆ ಸ್ವಾಗತ. ಅನುಮತಿ ಇಲ್ಲದೆ ರಸ್ತೆ ಡಿವೈಡರ್ ಧ್ವಂಸ ಮಾಡಿರುವಂತಹ ಒಂದು ಆರೋಪ ಕೇಳಿಬರ್ತಾ ಇದೆ. ಡಿವೈಡರ್ ಧ್ವಂಸ ವಿರೋಧಿಸಿ ಇದೀಗ ಸ್ಥಳೀಯರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ರಾಜ್ಯ ಹೆದ್ದಾರಿಯಲ್ಲಿ ಹಾಕಲಾಗಿದ್ದಂತಹ ಡಿವೈಡರ್ ಅನ್ನ ಪರ್ಮಿಷನ್ನೇ ಇಲ್ಲದೆ ಧ್ವಂಸ ಮಾಡಿದ್ದಾರೆ, ಅಂದ್ರೆ ಒಡೆದು ಹಾಕಿದ್ದಾರೆ. ಬಾಗಲಕೋಟೆ ಜಿಲ್ಲೆ ಮುಧೋಳದ ಮುದ್ದಾಪುರದಲ್ಲಿ ನಡೆದಂತಹ ಘಟನೆ ಇದು. ಬೆಳಗಾವಿ ವಿಜಯಪುರ ರಾಜ್ಯ ಹೆದ್ದಾರಿಯ ಡಿವೈಡರ್ ಅನ್ನ ಧ್ವಂಸ ಮಾಡಿದ್ದಾರೆ. ತಿಮ್ಮಾಪುರ ಗ್ರಾಮದ ಕೃಷ್ಣ ಪರಡ್ಡಿಯಿಂದ ಈ ಡಿವೈಡರ್ ಧ್ವಂಸ ಮಾಡಲಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಸ್ಥಳೀಯರು ಈ ಒಂದು ಏನು ಡಿವೈಡರ್ನ ಒಡೆದು ಹಾಕ್ತಾ ಇದ್ದಾರೆ. ಇದಕ್ಕೆ ತೀವ್ರವಾಗಿ ಆಕ್ರೋಶ ಹೊರಹಾಕಿದ್ದಾರೆ. ಯಾಕಂದರೆ ಡಿವೈಡರ್ ಒಡೆದು ಹಾಕಿದ್ದೇ ಆದರೆ ಆಗ ರಸ್ತೆ ಮಧ್ಯದಲ್ಲಿ ಹಾದು ಹೋಗುವಂತಹವರ ಸಂಖ್ಯೆ ಹೆಚ್ಚಳ ಆಗುತ್ತೆ. ಇದರಿಂದ ಅಪಘಾತಗಳು ಕೂಡ ಆಗುವಂತಹ ಸಾಧ್ಯತೆ ಇರುತ್ತೆ. ಹೀಗಾಗಿ ಸ್ಥಳೀಯರು ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಧ್ವಂಸ ಮಾಡುವಂತಹ ಕಾರ್ಯ ಅರ್ಧಕ್ಕೆ ಸ್ಥಗಿತ ಮಾಡಲಾಗಿದೆ. ರಸಗೊಬ್ಬರ ವ್ಯಾಪಾರಕ್ಕೆ ಅನುಕೂಲ ಮಾಡಿಕೊಳ್ಳೋದಕ್ಕೆ ಈ ಡಿವೈಡರ್ ಧ್ವಂಸ ಮಾಡ್ತಾ ಇದ್ದಾರೆ. ಡಿವೈಡರ್ ಧ್ವಂಸ ಮಾಡಿ ತಮ್ಮ ಅಂಗಡಿಗೆ ವಾಹನಗಳು ಬರೋದಕ್ಕೆ ಅನುವು ಮಾಡಿಕೊಳ್ತಾ ಇದ್ದಾರೆ. ಇದಕ್ಕಾಗಿ ಈಗ ರಸ್ತೆ ತಡೆದು ಹೋರಾಟವನ್ನು ಮಾಡ್ತಾ ಇದ್ದಾರೆ ಮುದ್ದಾಪುರ ಗ್ರಾಮಸ್ಥರು. ಯಾಕಂದ್ರೆ ಇವರೇನೋ ಡಿವೈಡರ್ ಹೊಡಿತಾ ಇದ್ದಾರೆ, ಆದರೆ ನಾಳೆ ಇಲ್ಲಿಂದ ಪ್ರಯಾಣ ಮಾಡೋದಕ್ಕೆ ಆರಂಭ ಮಾಡಿದ್ದೆ ಆದರೆ ಆಗ ಅಪಘಾತಗಳು ಸಂಭವಿಸುತ್ತೆ. ಇದಕ್ಕೆ ಬಲಿಯಾಗುವವರು ಸಾರ್ವಜನಿಕರು. ಇದೇ ಕಾರಣಕ್ಕಾಗಿ ಈಗ ಸ್ಥಳೀಯರು ಪ್ರತಿಭಟನೆಗೆ ಮುಂದಾಗಿದ್ದಾರೆ.
ಮಾಡ್ಲೇನ್ರಿ? ಮಾಡ್ರಿ ಸರ.
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಾ, ತಮಗೆ ವ್ಯಾಪಾರ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕಾಗಿ ಯಾರೊಬ್ಬರ ಪರ್ಮಿಷನ್ನು ಪಡ್ಕೊಳ್ಳದೆ ಸಾರ್ವಜನಿಕರ ಸ್ವತ್ತನ್ನ ಹಾಡ ಹಗಲೇ ಹೊಡೆದು ಹಾಕ್ತಾ ಇರುವಂಥದ್ದನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಅಪಘಾತಗಳಾಗಬಾರ್ದು. ಈ ಮುಧೋಳದಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ರಸ್ತೆಗಳಲ್ಲಿ ಸಾಕಷ್ಟು ಅಪಘಾತಗಳಾಗುತ್ತೆ. ಇದನ್ನ ತಪ್ಪಿಸೋದಕ್ಕೆ ಅಂತ ಡಿವೈಡರ್ ಹಾಕಿದ್ರೆ ಅದನ್ನ ಒಡೆದು ಹಾಕಲಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಗುರು ಹಿರೇಮಠ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗುರು ಹಿರೇಮಠ್, ಇದೇ ರಸ್ತೆಯಲ್ಲಿ ಅತಿ ಹೆಚ್ಚು ಅಪಘಾತಗಳಾಗುತ್ತೆ, ಆದರೆ ಡಿವೈಡರ್ ಹಾಕಿ ಆ ಅಪಘಾತಗಳನ್ನು ತಪ್ಪಿಸಬೇಕು ಅಂತ ಮುಂದಾಗಿದ್ರೆ ಅದೇ ಒಂದು ಡಿವೈಡರ್ನ ಯಾರ ಪರ್ಮಿಷನ್ ಇಲ್ಲದೆ ಒಡೆದು ಹಾಕ್ತಾ ಇದ್ದಾರೆ. ಏನಿದು ಘಟನೆ? ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಏನಾದರೂ ಕ್ರಮ ಕೈಗೊಂಡಿದ್ದಾರಾ? ಗ್ರಾಮಸ್ಥರು ಹೇಳೋದೇನು? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಖಂಡಿತ. ಯಾಕಂತಂದ್ರೆ ಏನು ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮುಧೋಳದಿಂದ ಮುದ್ದಾಪುರಕ್ಕೆ ಹೋಗುವಂತ ರಸ್ತೆಯಲ್ಲಿ ಡಿವೈಡರ್ ಗಳನ್ನ ಮಾಡಿರುವಂತದ್ದು. ಇಲ್ಲಿ ಅತಿಯಾದ ವೇಗದಿಂದ ಚಲಾಯಿಸುವ ವಾಹನಗಳಿಗೆ ಸಾಕಷ್ಟು ನಿರ್ಬಂಧನೆಗಳನ್ನ ಮಾಡಬೇಕು, ಇಲ್ಲಿ ಆಕ್ಸಿಡೆಂಟ್ ಗಳನ್ನ ಕಡಿಮೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಲೋಕೋಪಯೋಗಿ ಇಲಾಖೆ ಇದಕ್ಕೆ ಡಿವೈಡರ್ ಗಳನ್ನ ಹಾಕಿರ್ತಾರೆ. ಆ ಡಿವೈಡರ್ ಗಳನ್ನ ಹಾಕಿದಂತ ಸಂದರ್ಭದಲ್ಲಿ ಇದು ಇಳಿಜಾರಿನ ಪ್ರದೇಶ ಇರೋದ್ರಿಂದಾಗಿ ಅಲ್ಲಿ ಅತಿ ಹೆಚ್ಚು ಆಕ್ಸಿಡೆಂಟ್ ಗಳಾಗಿರೋ, ಕಳೆದ ಒಂದು ವರ್ಷದಿಂದ ಸಾಕಷ್ಟು ಅಲ್ಲಿ ಅತಿ ಹೆಚ್ಚು ಅಪಘಾತಗಳಾಗಿರುವಂತದ್ದು. ಅದರಲ್ಲಿ ಮುದ್ದಾಪುರ ಗ್ರಾಮದ ಒಬ್ಬನೇ ಮಗ ಇರ್ತಕ್ಕಂತ ವ್ಯಕ್ತಿ ಕೂಡ ಅಲ್ಲಿ ಸಾವನ್ನಾಗಿರುವಂತದ್ದು. ಹೀಗಾಗಿ ಅಲ್ಲಿ ಅತಿ ಹೆಚ್ಚು ಹಾಲು, ಸಾಯಂಕಾಲ ಹಾಲು ವ್ಯಾಪಾರಸ್ಥರು ಅಲ್ಲಿಗೆ ರೈತಾಪಿ ಜನರು ಹಾಲನ್ನ ತೆಗೆದುಕೊಂಡು ತಿಮ್ಮಾಪುರ ಭಾಗದಿಂದ ಮುದ್ದಾಪುರಕ್ಕೆ ಹೋಗಿ ಹಾಲು ಹಾಕುವಂತ ಕೆಲಸವನ್ನ ಮಾಡ್ತಾರೆ ಅನ್ನೋದು ಅಲ್ಲಿಯ ಮುದ್ದಾಪುರ ಗ್ರಾಮಸ್ಥರು. ಆ ಡಿವೈಡರ್ ಇದ್ರೆ ಇಲ್ಲಿ ಯಾವುದೇ ರೀತಿಯಾಗಿ ಅಪಘಾತ ಆಗೋದಿಲ್ಲ ಅನ್ನೋದು ಸಾಕಷ್ಟು ರೀತಿ ಈ ಹಿಂದೆ ಕೂಡ ಆ ಸಂಬಂಧಪಟ್ಟಂತೆ ಅಲ್ಲಿಯ ಇಲಾಖೆ ಅಧಿಕಾರಿಗಳಿಗೆ ಕೂಡ ಮತ್ತು PWD ಅಧಿಕಾರಿಗಳಿಗೆ ಮಾಹಿತಿಯನ್ನ ಕೂಡ ನೀಡಿರುವಂತದ್ದು. ಅಂದ್ರೆ ಸರಿಸುಮಾರು ವೇಗದಿಂದ ಬರ್ತಕ್ಕಂತ ವಾಹನ ಏನಾದ್ರೂ ಇಲ್ಲಿ ಡಿವೈಡರ್ ಓಪನ್ ಮಾಡಿದ್ದೆ ಆದ್ರೆ ಇಲ್ಲಿ ಸರಿಸುಮಾರು ಬಹಳಷ್ಟು ಅಪಘಾತಗಳಾಗ್ತವೆ ಅನ್ನುವಂತ ಮುನ್ಸೂಚನೆ ಕೂಡ ಅಧಿಕಾರಿಗಳಿಗಿರುವಂತದ್ದು. ಪ್ರಮುಖವಾಗಿ ಒಂದು ಫರ್ಟಿಲೈಸರ್, ಒಂದು ಗೊಬ್ಬರ ಒಂದು ಕಾರ್ಖಾನೆಗೆ ಈ ರೀತಿಯಾಗಿ ಪರ್ಮಿಷನ್ ತೆಗೆದುಕೊಂಡಿದ್ದಾರೆ ಅನ್ನುವಂತ ಮಾಹಿತಿಯನ್ನ ಅಲ್ಲಿಯ ಮುದ್ದಾಪುರ ಗ್ರಾಮಸ್ಥರು ಅವರನ್ನ ಕೇಳಿದಾಗ ನಾವು ಪರ್ಮಿಷನ್ ತೆಗೆದುಕೊಂಡಿದ್ದೇವೆ ಅಂತಕ್ಕಂತ ಮಾಹಿತಿಯನ್ನ ಪರಡ್ಡಿ ಅವರು ಅವರಿಗೆ ಹೇಳುವಂತ ಕೆಲಸವನ್ನ ಮಾಡ್ತಾರೆ. ಹೀಗಾಗಿ ನಾವು ಪ್ರತಿಭಟನೆ ಮಾಡುವುದರ ಜೊತೆಗೆ ಏನಪ್ಪಾ ಅಂತಂದ್ರೆ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಇಲ್ಲಿ ಬರಬೇಕು ಅನ್ನುವಂತ ಮಾಹಿತಿಯನ್ನ ಕೂಡ ನೀಡ್ತಾರೆ. ಆದ್ರೆ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಿಗೆ ಫೋನ್ ಸಂಪರ್ಕವನ್ನ ಮಾಡಿದಾಗ ಯಾವುದೇ ರೀತಿಯಾಗಿ ಅವರು ಮಾಹಿತಿಯನ್ನ ನೀಡದೆ ಅಲ್ಲಿ ಫೋನ್ ಸ್ವಿಚ್ ಆಫ್ ಮಾಡುವಂತ ಕೆಲಸ ಅಲ್ಲಿ ಅಧಿಕಾರಿಗಳು ಮಾಡಿದ್ದಾರೆ ಅನ್ನುವಂತ ಆರೋಪವನ್ನ ಅಲ್ಲಿ ಸ್ಥಳೀಯರು ಮುದ್ದಾಪುರ ಗ್ರಾಮಸ್ಥರು ಒಂದ್ ಕಡೆ ಆರೋಪ ಮಾಡ್ತಾರೆ.
Okay
ನಾವು ಸಂದರ್ಭದಲ್ಲಿ ಆ ಮುದ್ದಾಪುರ ಗ್ರಾಮದ ಒಂದು ಏನ ಸ್ಥಳೀಯರು ಹೇಳಿರ್ತಾರೆ ಅದನ್ನ ನಾವು PWD ಅಧಿಕಾರಿಗಳಿಗೆ ಕೇಳಿದಾಗ ಅವರು ಮುನಿಸಿಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಫೋನ್ ಸಂಪರ್ಕ ಮಾಡಿ ಕೇಳಿದಾಗ ಅದಕ್ಕೆ ಪರ್ಮಿಷನ್ ನಾವು ನೀಡಿದ್ದೇವೆ ಅನ್ನುವಂತ ಸಬಗನ್ನ ನೀಡಿರ್ತಾರೆ. ಆದ್ರೆ ಎಲ್ಲ ಒಂದ್ ಕಡೆ ಏನು ಡಿವೈಡರ್ ಗಳನ್ನ ಹಾಕಿರೋದು ಸರ್ಕಾರದ ವೆಚ್ಚದಿಂದ ಹಾಕಿರ್ತಾರೆ. ಯಾರೋ ಒಂದು ಖಾಸಗಿ ವ್ಯಕ್ತಿಗಳು ಕೇಳಿದಾಗ ಈ ರೀತಿಯಾಗಿ ಆ ಡಿವೈಡರ್ ಒಡೆದು ಅವರಿಗೆ ರಸ್ತೆ ಮಾಡಿಕೊಡುವುದು ಇದೆಯಾ ಅನ್ನುವಂತ ಸಾರ್ವಜನಿಕರ ಒಂದು ಪ್ರಶ್ನೆಗೆ ಈಗ ಅಧಿಕಾರಿಗಳು ಗುರಿಯಾಗಿರುವಂತದ್ದು. ಪ್ರಮುಖವಾಗಿ ಏನು ಸ್ಥಳೀಯರು ಹೇಳ್ತಿರುವಂತದ್ದಂದ್ರೆ ಏನು, ಈ ಸಚಿವ RB.
okay.